ಈಗ ಬಿ ಆಫ್ಟರ್ ಬಿಗ್ ಬಾಸ್ಗೆ ಒಂದಲ್ಲ ಎರಡು ಸತಿ ಒಳಗೆ ಹೋಗ್ಬಿಟ್ಟು ಬಂದ್ರಿ. ಬಂದ ಬಳಿಕ ನಿಮ್ಮ ಲೈಫ್ ಹೇಗಿದೆ? ಎಲ್ಲಿ ಹೋದರೂ ಜನ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ಬಿಗ್ ಬಾಸ್ Ishani ಅಂತಲೇ ಗುರುತಿಸ್ತಾರೆ, ಫೋಟೋ ತಗೊಳ್ತಾರೆ. ಆ ಖುಷಿಯನ್ನು ನೋಡುವಾಗ ಯಾವ ಥರ ಸಂಭ್ರಮಿಸ್ತೀರಾ ನೀವು ಅಂತ ಹೇಳಿ.
ನಂಗೆ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಇವಾಗ ನಂದು ಹಾಡು ಬಗ್ಗೆ ಇವಾಗ ಜನಗಳು ಅಪ್ರೋಚ್ ಮಾಡ್ತಿದ್ದಾರೆ ಅದರಿಂದ. ಸೊ ನಂಗೆ ತುಂಬ ಅದರಿಂದ ನಂಗೆ ತುಂಬ ಖುಷಿ ಆಗಿದೆ. ಬಟ್ ಆಬ್ವಿಯಸ್ಲಿ ಬಿಗ್ ಬಾಸಿಂದ ಆ ವೇದಿಕೆನೇ ಸಿಕ್ಕಿರೋದು ನನಗೆ ತುಂಬ, ನನಗೆ I am very grateful for it ಅಂತ. ಆ್ಯಂಡ್ ಆ ಬಿಗ್ ಬಾಸ್ ವೇದಿಕೆಯಿಂದನೇ ನಾನು ಇಲ್ಲಿ ತನಕ ಬಂದಿರೋದು ಮತ್ತು ಈ ಹಾಡು ಎಲ್ಲ ಬಿಟ್ಟಿರೋದು ಅಂತ ನನಗೆ ಏನೋ ಒಂಥರ ಇಂಪ್ಯಾಕ್ಟ್ ಆಗಿದೆ ಅಂತ. So definitely it is like ಜನಗಳು ಬಂದರೆ ಓಕೆ ನನ್ನ ಜೊತೆ ಪಿಕ್ಚರ್ಸ್ ತೊಗೋತಾರೆ, ಎಲ್ಲ ಕಡೆ ಹೋದರೆ ಅವರು ಯುನೋ ರೆಕಗ್ನೈಸ್ ಮಾಡ್ತಾರೆ, ಓ ಮ್ಯಾಮ್ ನೀವು ಆ ಹಾಡು ಬಿಟ್ಟಿದ್ದೀರಲ್ವ, ತುಂಬ ಇಷ್ಟ ಆಯಿತು, ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಂದು ಹೇಳ್ತಾರೆ. ಸೊ ನಂಗೆ ತುಂಬ ಲೈಕ್ it ಹಂಬಲ್ಸ್ you ಅಲ್ವಾ. ನನಗೆ ಲೈಕ್ ಓಕೆ ಪ್ರೀತಿ ಪ್ರೀತಿನೂ ಕೊಡ್ತಾ ಇದ್ದಾರೆ ಅಂತ ನನಗೆ ತುಂಬ ಖುಷಿ ಆಗುತ್ತೆ. ಪ್ರೀತಿನೇ ಕೊಡ್ಬೇಕಂತ ನನಗೂ ತುಂಬ ಆಸೆ ಇರೋದು. ಸೊ ನಾನು ಪ್ರೀತಿ ಕೊಡ್ತೀನಿ ವಾಪಸ್, ಯಾಕೆಂದರೆ ಅದೇ ಮುಖ್ಯ. ಲೈಕ್ ಜನಗಳಿಂದನೇ ನಾವು ಕಲಿಯೋದು, ನಾವು ಏನೋ ಬೆಳೆಯೋದು, ನಾವು ಏನಾದರೂ ಇದ್ರೆ like it's not but it's not even about ಬೆಳೆಯೋದಂತ, but ಆ ಪ್ರೀತಿಯಿಂದನೇ ನಮಗೆ ಎಷ್ಟು it fills you with love. ನಾನು ನನಗೂ ತುಂಬ ಖುಷಿ ಆಗುತ್ತೆ, ಅವ್ರಿಗೂ ತುಂಬ ಖುಷಿ ಆಗುತ್ತೆ. So it's mutual feeling.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.